ಬೆಂಗಳೂರಿನ ಜರಗನಹಳ್ಳಿ ವಾರ್ಡ್ನ ಜೆಡಿಎಸ್ ಅಧ್ಯಕ್ಷರಾದ ಜಗದೀಶ್ ಮತ್ತು ಶ್ರೀಮತಿ ಶೋಭಾ ಜಗದೀಶ್ ಕುಟುಂಬದವರಿಂದ ಎರಡನೇ ವರ್ಷದ ಉಚಿತ ಸಾಮೂಹಿಕ ವಿವಾಹ ನೆರವೇರಿಸಲಾಯಿತು. ಜರಗನಹಳ್ಳಿಯ ಪ್ರಸನ್ನ ಗಂಗಾಧರೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಡೆದ ಸಾಮೂಹಿಕ ವಿವಾಹ ಧರ್ಮಸ್ಥಳದ ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಭಾರತ ಸರ್ಕಾರದ ಮಾಜಿ ಪ್ರಧಾನಮಂತ್ರಿಗಳಾದ ಶ್ರೀ ಎಚ್.ಡಿ. ದೇವೇಗೌಡರ ಆಶೀರ್ವಾದದೊಂದಿಗೆ ನಡೆಯಿತು. ಇಲ್ಲಿ ನಡೆದ ಸಾಮೂಹಿಕ ವಿವಾಹದಲ್ಲಿ ಎಲ್ಲ ಜೋಡಿಗಳಿಗೆ ಕುಟುಂಬದವರು ನಡೆಸುವ ಸಂಪ್ರದಾಯದಂತೆ ಕಂಕಣ ಕಟ್ಟುವ ಶಾಸ್ತ್ರ, ಪಾದ ತೊಳೆಯುವ ಶಾಸ್ತ್ರ, ಕಾಶಿ ಯಾತ್ರೆಗೆ ತೆರಳುವ ಶಾಸ್ತ್ರ, ನೆರೆದಿದ್ದ ಸಾರ್ವಜನಿಕರೆಲ್ಲರೂ ಧಾರೆ ಎರೆಯುವ ಶಾಸ್ತ್ರ, ಜೊತೆಗೆ ಸೂರ್ಯ ನಮಸ್ಕಾರ ಮಾಡಿಸುವ ಶಾಸ್ತ್ರ ಸೇರಿದಂತೆ ಎಲ್ಲ ರೀತಿಯ ಶಾಸ್ತ್ರಗಳನ್ನು ಕ್ರಮಬದ್ಧವಾಗಿ ಮಾಡಿಸಲಾಯಿತು. ನವವಧುವರರ ಕುಟುಂಬಸ್ಥರು, ರಾಜಕೀಯ ಮುಖಂಡರು ಹಾಗೂ ಜರಗನಹಳ್ಳಿಯ ಗ್ರಾಮಸ್ಥರು ಆಗಮಿಸಿ ನವಜೋಡಿಗಳಿಗೆ ಹರಸಿ ಹಾರೈಸಿ ಶುಭ ಕೋರಿದರು. ಜಗದೀಶ್ ಮತ್ತು ಶ್ರೀಮತಿ ಶೋಭಾ ಜಗದೀಶ್ ಮಾತನಾಡಿ, ಭಗವಂತ ನಮಗೆ ಇನ್ನೂ ಹೆಚ್ಚಿನ ಶಕ್ತಿ ನೀಡಿದರೆ ಪ್ರತಿ ವರ್ಷವೂ ಇನ್ನೂ ಹೆಚ್ಚಿನ ಜೋಡಿಗಳಿಗೆ ಸಾಮೂಹಿಕ ವಿವಾಹ ನಡೆಸುವುದಾಗಿ ತಿಳಿಸಿದರು.
ಹೋದ ವರ್ಷ ನಾವು 11 ಜೋಡಿಗೆ ಮದುವೆ ಮಾಡಿದ್ವಿ. ಈ ವರ್ಷ ನಾವು ತುಂಬ ಇನ್ನೂ ಎಕ್ಸ್ಪೆಕ್ಟ್ ಮಾಡಿದ್ವಿ, ಒಂದು 25 ಜೋಡಿ ಆದರೂ ಮಾಡಬೇಕು ಅಂತೇಳಿ. ಈ ವರ್ಷ ಆಗಿಲ್ಲ, ಕಾರಣಾಂತರಗಳಿಂದ ಅಡಚಣೆಗಳಾಗಿ ಎಲ್ಲ ತೊಂದರೆ ಆಯಿತು. 5 ಜೋಡಿ ಆಗಿದೆ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಮಾಡ್ತೀವಿ. ಈ ಮದುವೆ ಮಾಡಬೇಕಾದ್ರೆ ನಮಗೆ ನಮ್ಮ ಸ್ವಂತ ಮಕ್ಕಳಿಗೆ ಮದುವೆ ಮಾಡೋ ಥರ ಒಂದು ಅನುಭವ ಹೋದ ಸರಿ ಆಯಿತು. ಆದ್ದರಿಂದ ನಾವು ಇನ್ನು ಮುಂದೆನೂ ಸಹ ಭಗವಂತ ನಮಗೆ ಎಲ್ಲ ಥರ ಆಶೀರ್ವಾದ ಮಾಡಿದ್ರೆ ಇನ್ನು ಮುಂದೆನೂ ಸಹ ನಾವು ಮಾಡ್ಕೊಂಡು ಹೋಗ್ತೀವಿ. ನಮ್ಮ ಜರಗನಹಳ್ಳಿಯಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಜೋಡಿಗಳಿಗೆ ಮದುವೆ ಮಾಡೋ ಆಸೆ ಇಟ್ಕೊಂಡಿದ್ದೀವಿ. ಭಗವಂತ ಇನ್ನು ನಮಗೆ ಎಲ್ಲ ಅನುಕೂಲ ಮಾಡಿದ್ರೆ ಎಲ್ಲ ರೀತಿಯಲ್ಲೂ ಸಹ ನಾವು ಮಾಡೋದಕ್ಕೆ ನಾವು ರೆಡಿಯಾಗಿದ್ದೀವಿ. ಭಗವಂತ ನಮ್ಮ ಕೈಯಲ್ಲಿ ಏನು ಮಾಡಿಸ್ಕೊಳ್ತಾನೋ ಅದನ್ನು ಮಾಡಿಸ್ಕೊಂಡ್ಲಿ ಸರ್.
ಏನ್ ಶುಭ ಹಾರೈಕೆ?
ಸರ್, ನೂತನ ಜೋಡಿಗೆ ಅವರು 100 ವರ್ಷ ಭಗವಂತ ಮಂಜುನಾಥ ಅವ್ರಿಗೆ ಎಲ್ಲ ಸಕಲ ಐಶ್ವರ್ಯಗಳನ್ನ ಕೊಟ್ಟು ಒಳ್ಳೇದು ಮಾಡಲಿ, ಅವ್ರಿಗೆ ಎಲ್ಲ ತರಹ ಭಗವಂತ ಆಶೀರ್ವಾದ ಮಾಡಲಿ, ನಗ್ನಗ್ತಾ ಜೀವನ ಮಾಡಲಿ. ಏನೇ ಬಂದ್ರೂ ಎದುರಿಸ್ಕೊಂಡು ಎದುರುವಂಥ ಸಂತ ಇದು ಬೇಕಾಗಿಲ್ಲ. ಧೈರ್ಯದಿಂದ ಮುಂದೆ ನುಗ್ಗಿದ್ರೆ ಎಲ್ಲದಕ್ಕೂ ಒಂದು ಇದಿದ್ದೇ ಇರುತ್ತೆ. ಆದ್ರಿಂದ ಅವ್ರೆಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ ಸರ್.
ಸರ್, ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅನ್ನೋ ಒಂದು ಮಾತಿದೆ. ಇವತ್ತು ಎಲ್ಲರೂ ಕೂಡ ಅದ್ದೂರಿಯಾಗಿ ಮದುವೆ ಆಗ್ತಕ್ಕಂಥ ಒಂದು ವಾತಾವರಣನೇ ನಿರ್ಮಾಣ ಆಗಿದೆ. ಇಂಥ ಸಂದರ್ಭದಲ್ಲಿ ಇಂಥ ಸಾಮೂಹಿಕ ವಿವಾಹದ ಬಗ್ಗೆ ಸಾರ್ವಜನಿಕರಿಗೆ ಏನ್ ಮೆಸೇಜ್ ಕೊಡ್ತೀರಾ?
ಸರ್, ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡಿ ಅಂತ ಹೇಳೋದನ್ನ ದೊಡ್ಡವ್ರು ಹೇಳಿರೋದನ್ನ ನಾನು ಒಪ್ಕೊಳ್ತೀನಿ. ಆದ್ರೂ ಸಹ ಈ ತರ ಒಂದು ಸಾಮೂಹಿಕವಾಗಿ ಮಾಡುವಂಥದ್ದನ್ನ ನಮಗೇನು ಭಗವಂತ ಆ ಥರ ಏನು ಅನಿಸಿಲ್ಲ. ದೇವರು ಎಲ್ಲ ಥರ ಶಕ್ತಿ ಕೊಟ್ಟಿದ್ದಾನೆ. ಆಮೇಲೆ ಎಲ್ಲರೂ ಅಷ್ಟೇನೆ ದುಡ್ಡನ್ನ ದುಬಾರಿಯಾಗಿ ಖರ್ಚು ಮಾಡಿ ಮಾಡುವಂಥವ್ರು ಇದ್ದಾರೆ, ಆಗದಿದ್ದಂಥವ್ರು ಇದ್ದಾರೆ. ಆಗದಿದ್ದಂಥವ್ರಿಗೆ ನಮ್ಮಂಥವ್ರು ಸಹ ಮಾಡೋರಿದ್ದಾರೆ. ಧರ್ಮಸ್ಥಳದಲ್ಲೂ ನಡೀತದೆ, ನಮ್ಮ ಪಕ್ಕದಲ್ಲಿ ಬನಶಂಕರಮ್ಮ ದೇವಸ್ಥಾನದಲ್ಲೂ ನಡೀತದೆ. ಎಲ್ಲರೂ ಆ ಥರ ಸಾಮೂಹಿಕವಾಗಿ ಮಾಡಿಕೊಂಡ್ರೆ ಖರ್ಚುಗಳು ಕಡಿಮೆ ಆಗ್ತದೆ. ಮತ್ತೆ ಅದನ್ನೇ ಅವರು ಜೀವನಕ್ಕೆ ರೂಪಿಸ್ಕೊಂಡ್ರೆ ಆ ದುಡ್ಡನ್ನೇ ಅವರೊಂದು ಭವಿಷ್ಯ ಕಟ್ಕೊಳ್ತಾರೆ ಅಂತೇಳಿ ನನ್ನ ಅನಿಸಿಕೆ ಸರ್.
ಸರ್, ಇವತ್ತು ಯಾವುದೇ ಒಂದು ಮದುವೆ ಸಮಾರಂಭ ನಡೆದ್ರೆ ಅವ್ರವ್ರ ಮನೆಯಲ್ಲಿ ಅವರವ್ರದೇ ಆದ ಶಾಸ್ತ್ರ ಸಂಬಂಧಗಳಿಂದ ನಡೆಯುತ್ತೆ. ಇಲ್ಲಿ ತಾವು ಏರ್ಪಡಿಸಿದಂತ ಮದುವೆಯಲ್ಲೂ ಕೂಡ ಎಲ್ಲಾ ರೀತಿಯ ಶಾಸ್ತ್ರ ಸಂಬಂಧಗಳನ್ನ ನಡೆಸಿ ಸಾಮೂಹಿಕ ವಿವಾಹ ಮಾಡಿದ್ದೀರಾ, ಇದ್ರ ಬಗ್ಗೆ?
ಸರ್, ಯಾವುದೇ ಒಂದು ಮದುವೆಗೆ ಹೋದ್ರೂ ಸಹ ಅದನ್ನ ಅವರು ನೋಡಿದಾಗ ನಮ್ಗೆ ಈ ರೀತಿ ಆಗಿಲ್ವಲ್ಲ, ನಮ್ಗೆ ಈ ರೀತಿಲಿ ಕಾಶಿ ಯಾತ್ರೆ ತೋರಿಸಿಲ್ವಲ್ಲ ಸಾಮೂಹಿಕ ವಿವಾಹದಲ್ಲಿ ಅಂತೇಳಿ ಅವರು ಒಂದು ಆತಂಕಕ್ಕೆ ಅವರು ಬೇಜಾರು ಮಾಡ್ಕೊಳ್ಬಾರ್ದು. ಆದ್ರಿಂದನೇ ಯಾವುದೇ ಮದುವೆಯಲ್ಲಿ ಏನೇನು ಸಂಪ್ರದಾಯವಾಗಿ ನಡೀತದೋ ಅದೆಲ್ಲ ಸಹ ನಮ್ಮ ಮದುವೆಯಲ್ಲಿ ನಡಿಬೇಕು ಅಂತೇಳಿ ನಾವು ಎಲ್ಲ ರೀತಿಯಲ್ಲೂ ಸಹ ಮಾಡಿದೀವಿ ಸರ್. ದಾರಿ ಎರೆಯೋದಿರ್ಬೋದು, ಮತ್ತು ನಮ್ಮ ಕಾಶಿ ಯಾತ್ರೆ ಇರ್ಬೋದು, ಎಲ್ಲ ರೀತಿಯಲ್ಲೂ ಸಹ ನಮ್ಮ ಜರಗನಹಳ್ಳಿ ಗ್ರಾಮಸ್ಥರು ಎಲ್ಲರೂ ಪ್ರೋತ್ಸಾಹಿಸಿ ಇದಕ್ಕೆ ಮುಂದಾಗಿ ಎಲ್ಲರೂ ಧೈರ್ಯ ಕೊಟ್ಟರು. ಆ ಧೈರ್ಯದಿಂದ ನಾವು ಎಲ್ಲ ರೀತಿಯಲ್ಲೂ ಮಾಡ್ತಾ ಇದ್ದೀವಿ ಸರ್. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ ನಾವು ಪ್ರಣಾಮಗಳು ಹೇಳ್ತೀವಿ ಸರ್. ಧರ್ಮಸ್ಥಳ ಕ್ಷೇತ್ರ ನಮಗೆ ತುಂಬ, ನಮ್ಮ ಕರ್ನಾಟಕಕ್ಕೆ ನಮಗೆ ತುಂಬ ಆತ್ಮೀಯವಾದಂಥದ್ದು ಮತ್ತು ತುಂಬ ಭಕ್ತಿಪೂರ್ವಕಂಥ ದೇವಸ್ಥಾನ ಅದು. ಅದರಲ್ಲೂ ನಮ್ಮ ಅಣ್ಣ ತಮ್ಮದಿರೆಲ್ಲ ಸೇರಿಸಿ ನಾವು 3 ವರ್ಷಕ್ಕೊಂದ್ಸರಿ ದೇವಸ್ಥಾನನ ಪೇಂಟ್ ಮಾಡಿಸ್ತೀವಿ. ಎಲ್ಲ ನಮ್ಮ ಅಣ್ಣ ತಮ್ಮದಿರು ಶಂಕರು, ಉಮೇಶು, ಶ್ರೀನಿವಾಸು ಮತ್ತು ನಮ್ಮ ಸ್ನೇಹಿತರುಗಳೆಲ್ಲ ಸೇರಿಸಿ ನಾವು ಮಾಡಿಸ್ತೀವಿ. ಅವರು ಇದನ್ನು ಈ ಕಾರ್ಯಗಳನ್ನ ನೋಡಿ ಅವರು ಲಾಸ್ಟ್ ಟೈಮ್ ನಾವು ಬರಬೇಕಿತ್ತು, ಅವಾಗೂ ನೀವು ನಮಗೆ ಕಾಲಾವಕಾಶ ಸಿಕ್ಕಿಲ್ಲ, ಈ ಸರಿ ಬರೋಣ ಅಂತ ಅಂದ್ಕೊಂಡ್ರೆ ನೀವು ಕಾರ್ತಿಕ್ ಮಾಸದಲ್ಲಿ ಇಟ್ಕೊಂಡಿದ್ದೀರಾ, ಈ ಸರಿ ಬರೋಕ್ಕಾಗಲ್ಲ, ಮುಂದಿನ ವರ್ಷ ಬೇರೆ ಡೇಟಲ್ಲಿ ಇಟ್ಕೊಳ್ಳಿ, ಬರ್ತೀವಿ ನಾವು ಖಂಡಿತವಾಗಿ ಅಂತ ಹೇಳಿದ್ದಾರೆ. ಮತ್ತು ಇನ್ನು ಮಾನ್ಯ ನಮ್ಮ ಪ್ರಧಾನಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳು ಅವರು ರಿಪೋರ್ಟ್ನ ತರಿಸ್ಕೊಂಡು ಏನು ಈ ಥರ ಎಲ್ಲ ನಡೀತಾ ಇದೆ ಅಂತೆಲ್ಲ ತರಿಸ್ಕೊಂಡು ನಮ್ಮ ಕಾರ್ಯವೈಖರಿಯನ್ನು ನೋಡಿ ಅವರು ನಿನ್ನೆ ಕರೆಸ್ಕೊಂಡು ಬರ್ಮಾಡಿಕೊಂಡು ನಮಗೆ ಒಂದು ಧೈರ್ಯ ತುಂಬಿದ್ರು. ಈ ಮದುವೆ ಮಾಡ್ತಾ ಇದೆಯಾ, ಒಳ್ಳೇದಾಗಲಿ ಅಂತೇಳಿ ಅವರು ನನಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಆದರೂ ಸಹ ನಾವು ಈ ಧರ್ಮದ ಕಾರ್ಯಗಳನ್ನ ಮಾಡ್ಕೊಂಡು ಹೋಗೋದಕ್ಕೆ ನಾವು ಮುಂದೆ ಇರ್ತೀವಿ ಸರ್.
ತುಂಬ ಖುಷಿ ಆಗುತ್ತೆ ನಮಗೆ. ಇವರು ತುಂಬ ವರ್ಷಗಳಿಂದ ಆಸೆ ಇತ್ತು ಮಾಡಬೇಕು ಅಂತ. ಅದರಿಂದ ಅವರು ಮುಂದೆ ನಿಂತಾಗ ನಮಗೂ ಹಿಂದೆ ಹೋಗೋಕ್ಕೆ ತುಂಬ ಖುಷಿ ಆಗುತ್ತೆ. ಒಳ್ಳೇದಾಗಲಿ ಎಲ್ಲರಿಗೂ ಅಂತ ಕೇಳ್ಕೊತೀನಿ.
ನಿಮ್ಮ ಯಜಮಾನರು ಇವತ್ತು ಈ ರೀತಿಯಾದ ಒಂದು ಸಮಾಜ ಸೇವೆಯಲ್ಲಿ ಅವ್ರನ್ನ ಅವ್ರು ತೊಡಸ್ಕೊಂಡಿದ್ದಾರೆ, ತಮಗೆ ಏನು ಅನಿಸುತ್ತೆ?
ತುಂಬ ಖುಷಿ ಆಗುತ್ತೆ ಸರ್, ತುಂಬಾ ಖುಷಿ ಆಗುತ್ತೆ. ನನಗೆ ತುಂಬ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗುತ್ತೆ ಸರ್.
ಇದು ಎರಡನೇ ವರ್ಷದ ಸಾಮೂಹಿಕ ವಿವಾಹವನ್ನು ನಮ್ಮ ಜರಗನಹಳ್ಳಿ ವಾರ್ಡ್ ಅಧ್ಯಕ್ಷರಾದಂತಹ ಜಗದೀಶ್ ಅವರು ಮತ್ತು ಅವರ ಎಲ್ಲ ಪಕ್ಷದ ಮುಖಂಡರು ಮಾಡ್ತಾ ಇದ್ದಾರೆ. ಹಂಗಾಗಿ ಇವತ್ತು ಈ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಬಂದು ವಧುವರರಿಗೆ ಆಶೀರ್ವಾದ ಮಾಡಿದ್ದೇವೆ. ಕಳೆದ ಬಾರಿ ಕೂಡ ಇದೇ ರೀತಿ ಒಂದು ಅದ್ಭುತವಾದ ಕಾರ್ಯಕ್ರಮ ಮಾಡಿದರು. ಕುಮಾರಣ್ಣವರು ಮತ್ತು ಎಲ್ಲ ಬಂದಿದ್ದರು. ಈ ಬಾರಿ ಚುನಾವಣೆ ಇರೋದ್ರಿಂದ ಅಣ್ಣವರು ಬರೋಕ್ಕಾಗಲಿಲ್ಲ. ಹಾಗಾಗಿ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ ಜೊತೆಗೆ ಎಲ್ಲ ಯಾರು ಕಷ್ಟಪಟ್ಟು ಇಲ್ಲಿ ಕೆಲಸ ಮಾಡಿದ್ದಾರೆ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಲಿಕ್ಕೆ, ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತಾ, ಜಗದೀಶ್ ಅವರು ಮುಂದೆ ಮೂರನೇ ಬಾರಿ ವಾರ್ಷಿಕೋತ್ಸವ ಮಾಡಿದ ಮದುವೆ ವಾರ್ಷಿಕೋತ್ಸವ ಇಟ್ಕೊಂಡ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಜೋಡಿಗಳು ಬಂದು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತೇಳಿ ನಾನು ಹರಸ್ತೀನಿ. ನಮಸ್ಕಾರ. ಹಾಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, JDSನ ರಾಷ್ಟ್ರೀಯ ಅಧ್ಯಕ್ಷರಾದ ದೇವೇಗೌಡರು ಸಾಹೇಬರು ಈ ಒಂದು ಮದುವೆ ಕಾರ್ಯಕ್ರಮಕ್ಕೆ ಅವರು ಕೂಡ ಒಂದು ಶುಭ ಸಂದೇಶವನ್ನು ಕಳಿಸ್ಕೊಟ್ಟಿದ್ದಾರೆ. ಹಂಗೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಸಾಹೇಬರು ಕೂಡ ಈ ಒಂದು ಮದುವೆ ಕಾರ್ಯಕ್ರಮಕ್ಕೆ ಆಶೀರ್ವಾದವನ್ನು ವಿಡಿಯೋ ಮುಖಾಂತರ ಕಳಿಸ್ಕೊಟ್ಟಿದ್ದಾರೆ. ಎಲ್ರಿಗೂ ಸಹ ಏನು ಒಂದು 5 ಜೋಡಿ ಮದುವೆ ಆಗ್ತಾ ಇದ್ದಾವೆ, ಆ ಎಲ್ಲ ಜೋಡಿಗಳಿಗೆ ಒಳ್ಳೇದಾಗಲಿ, 100 ವರ್ಷಗಳ ಕಾಲ ನಗನಗ್ತಾ ಒಂದು ಜೀವನವನ್ನು ಮಾಡಲಿ, ಭಗವಂತ ಅವರಿಗೆ ಒಂದು ಒಳ್ಳೆಯ ಜೀವನವನ್ನು ರೂಪಿಸ್ಕೊಳ್ಳಿ ಅಂತ ಹೇಳ್ದ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಒಂದಿನ ಈ ಜರಗನಹಳ್ಳಿ ಗ್ರಾಮದಲ್ಲಿ ಏನು ಉಚಿತ ಸಾಮೂಹಿಕ ವಿವಾಹ ಒಂದು ಈ ಕಾರ್ಯಕ್ರಮನ ನಮ್ಮ ಜಗದೀಶ್ ಅವರು, ಶೋಭಾ ಜಗದೀಶ್ ಅವರು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಎರಡನೇ ವರ್ಷದ ಕಾರ್ಯಕ್ರಮ ಆಗಿರ್ತದೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ನಮ್ಮ ಪಕ್ಷದ ಸರ್ವೋಚ್ಚ ನಾಯಕರಾದ HD ದೇವೇಗೌಡರು ಎಲ್ಲರೂ ಒಂದು ಶುಭ ಕೋರಿದ್ದಾರೆ. ಅವರ ಒಂದು ಜಗದೀಶ್ ಅವರ ಒಂದು ಕೆಲಸದ ಕಾರ್ಯವೈಖರಿ ಬಗ್ಗೆ ನಿನ್ನೆ ದೇವೇಗೌಡರು ಆ ಮೆಚ್ಚುಗೆ ಮಾತುಗಳನ್ನ ಮಾತಾಡ್ತಾಯಿದ್ರು. ನೀವು ಸಮಾಜ ಸೇವೆಗೆ ನೀವು ಇಳಿಲೇಬೇಕು, ಈ ಒಂದು ಭಾಗದಲ್ಲಿ ಈ ಜರಗನಹಳ್ಳಿ ವಾರ್ಡಲ್ಲಿ ನಿಮ್ಮ ಸೇವೆ ಅಲ್ಲಿ ಬೇಕಾಗಿದೆ, ಜನಕ್ಕೂ ಕೂಡ ಬೇಕಾದ ಅವಶ್ಯಕತೆ ಇದೆ. ಹಾಗಾಗಿ ಮುಂದಿನ ದಿವಸದಲ್ಲಿ ನೀವು ಕಾರ್ಪೊರೇಟ್ ಎಲೆಕ್ಷನ್ಗೆ ನೀವೆಲ್ಲ ರೀತಿಯಲ್ಲಿ ಸಜ್ಜಾಗಬೇಕು ಅಂತ ಕೂಡ ಅವರು ಈ ಸಮಯದಲ್ಲಿ ನಿನ್ನೆ ಅದನ್ನು ಹೇಳ್ತಿದ್ರು. ಹಾಗಾಗಿ ಈ ಒಂದು ಕಾರ್ಯಕ್ರಮ, ಇಂಥ ಕಾರ್ಯಕ್ರಮ ಎಲ್ಲ ನಮ್ಮ ಯುವಕರಿಗೂ ಮಾದರಿ ಆಗಬೇಕು ಅಂತೇಳಿ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಪೂಜಾ.
ಇವತ್ತು ಸಾಮೂಹಿಕ ವಿವಾಹದ ಭಾಗವಹಿಸಿದ್ದೀರಾ, ತಮ್ಗೆ ಏನು ಅನಿಸುತ್ತೆ, ಏನು ಹೇಳ್ತೀರಾ?
ತುಂಬ ಖುಷಿ ಆಗ್ತಿದೆ ಸರ್. ಏಕೆ ಅಂದರೆ ಇದು ಹೋದ ವರ್ಷ ನಾವು ಇಲ್ಲಿ ಮದುವೆ ಮಾಡ್ಕೊಂಡಿರೋದ್ರಿಂದ ಆಲ್ಮೋಸ್ಟ್ ಇವರೆಲ್ಲ ಚೆನ್ನಾಗೇ ಮದುವೆ ಮಾಡಿಸಿರೋದ್ರಿಂದ ನಾವು ಚೆನ್ನಾಗೇ ಇದ್ದೀವಿ. ಒಂದು ಮಗು ಕೂಡ ಆಗಿದೆ, ನಮ್ಗೊಂದು ಜೀವನ ಕಟ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇವ್ರಿಗೆ ನಾನು ಚಿರಋಣಿಯಾಗಿರ್ತೀವಿ ಸರ್.
ತಾವು ಈ ಎರಡನೇ ವರ್ಷದ ಒಂದು ಮದುವೆಗೋಸ್ಕರ ಬಂದಿದ್ದೀರಾ, ಈ ಶುಭ ಜೋಡಿಗಳಿಗೆ ತಾವೇನು ಹಾರೈಸ್ತೀರಾ?
ಸರ್, ಎಲ್ಲರೂ ಖುಷಿ ಖುಷಿಯಾಗಿ ನಗ್ನಗ್ತಾ ಜೀವನ ಮಾಡಲಿ, ನಮ್ಮ ಥರನೇ ಅವರು ಒಳ್ಳೆಯ ಜೀವನ ಕಟ್ಕೊಟ್ಟಿದ್ದಾರೆ, ಅದನ್ನ ಅವರು ರೂಪಿಸ್ಕೊಳ್ಳಿ ಅಂತ ಹೇಳ್ತೀನಿ ಸರ್.
ಹಾಗೆ ಶೋಭಾ ಜಗದೀಶ್ ಅವರು ಇಂಥ ಒಂದು ಸಾಮಾಜಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಈ ಥರ ಒಳ್ಳೆ ಇದನ್ನಿಟ್ಕೊಂಡು ಅವರು ಒಂದು ಒಳ್ಳೆ ಕೆಲಸ ಥರ ಮಾಡಿದ್ದಾರೆ. ನಮಗೆಲ್ಲ ಒಂದು ಜೀವನ ಕಟ್ಕೊಟ್ಟು ಒಂದು ನಮ್ಗೊಂದು ಸ್ಫೂರ್ತಿಯಾಗಿದ್ದಾರೆ ಸರ್ ಅವರು. ಅದಕ್ಕೋಸ್ಕರ ಸರ್ ಅವರು ಮಕ್ಳ ಥರ ನಾವು ಅವ್ರನ್ನ ನೋಡಿ ಇದು ಮಾಡ್ತೀವಿ.
ಮಾಂಗಲ್ಯಧಾರಣ ಸುಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಮಾಂಗಲ್ಯ ಕಟ್ಟಿದ ನಂತರ ವರ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ. ಹುಡುಗ ಹುಡುಗಿಯ ಆ ಮಾಂಗಲ್ಯದ ಗಂಟಿಗೆ ಅರಿಶಿನ ಕುಂಕುಮವನ್ನ ಇಡ್ತಕ್ಕಂತಹದ್ದು. ಹರಿದ್ರಾದಿ ಕುಂಕುಮ ಚೂರ್ಣಂ ಸಮರ್ಪಯಾಮಿ. ಮಾಂಗಲ್ಯ ಮಹಾಲಕ್ಷ್ಮೀ ನಮಃ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮ ಚೂರ್ಣಂ ಸಮರ್ಪಯಾಮಿ. ಮಾಂಗಲ್ಯ ಧಾರಣೆ ಆದ ನಂತರದಲ್ಲಿ ಎಲ್ಲರೂ ಕೂಡ ಒಳ್ಳೆಯ ಮನಸ್ಸಿಂದ ನೂತನ ವಧುವರರು ನೂರಾರು ವರ್ಷ ಸುಖವಾಗಿ ಬಾಳಲಿ ಅಂತ ತಿಳ್ಕೊಂಡು ಹಾರೈಸಿ. ಓಂ ಕನ್ಯಾಂ ಕನಕ ಸಂಪನ್ನಾಂ ಕನಕಾಭರಣೈರ್ಯುತಾಂ ದಾಸ್ಯಾಮಿ ವಿಷ್ಣವೇ ತುಭ್ಯಂ ಬ್ರಹ್ಮಲೋಕೆ ಜಿಗೀಷಯಾ. ಕನ್ಯಾಂ ಕನಕ ಸಂಪನ್ನಾಂ ಕನಕಾಭರಣೈರ್ಯುತಾಂ ದಾಸ್ಯಾಮಿ ವಿಷ್ಣವೇ ತುಭ್ಯಂ ಬ್ರಹ್ಮಲೋಕೆ ಜಿಗೀಷಯಾ. ನಂತರದಲ್ಲಿ ಅವರ ಕುಟುಂಬಸ್ಥರೆಲ್ಲರೂ ಕೂಡ ಸಾವಧಾನವಾಗಿ ಬಂದು ಹಾಲುಧಾರೆ ಕ್ಷೀರಧಾರೆಯನ್ನು ಮಾಡಿ ನೂತನ ವಧುವರರಿಗೆ ಆಶೀರ್ವಾದ ಮಾಡಬೇಕು. ಸಾವಧಾನವಾಗಿ ಮಾಡಿ, ಸಮಯ ಕಾಲಾವಕಾಶ ಸಾಕಷ್ಟಿದೆ.
ಬಳಗದವರು ಇವತ್ತಿನ ದಿವಸ ನಾವು ನಮ್ಮ ಮನೆಯಲ್ಲಿ ಬೆಳೆದ ಮಗುವನ್ನು ಮಗಳಾಗಿಸಿ ಅವಸರ ಮಾಡಿಕೋಬೇಡಿ, ಯಾವುದೇ ಗಡಿಬಿಡಿ ಟೆನ್ಷನ್ ಇಲ್ಲ, ನಿಧಾನವಾಗಿ ಮಾಡ್ಕೊಳ್ಳಿ, ಧಾರೆ ಹಾಲು ಹಾಕೊಂಡು ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೆ.
ನಮಸ್ತಸ್ವಾಜಿಗವೇರಥಂ ಪ್ರಜಾನಾಂ ಭವತು ಮಾತಾ ಆಯುಷ್ಮಂತಂ ಕರೋತು ಮಾಂ. ಧನಮಗ್ನಿರ್ಧನಂ ವಾಯುರ್ಧನಂ ಮೌರ್ಯೋ ಧನಂ ವಸುಃ ಧನಮಿಂದ್ರ ಬೃಹಸ್ಪತಿರ್ವರುಣಂ ಧನಮಶ್ನುತೆ ವೈನತೇಯ ಸೋಮಂ ಪಿಬ ಸೋಮಂ ಪಿಬ ಸೋಮಂ ಧನಸ್ಸ ಸೋಮಿನೋ ನಿತ್ಯಂ ದದಾತು ಸೋಮಿನೇ ನ ಕ್ರೋಧೋ ನ ಚ ಮಾತ್ಸರ್ಯಂ ನ ಲೋಭೋ ನಾಶುಭಾಮತಿಃ ಭವಂತಿ ಪ್ರಕಟಂ ಜ್ಞಾನಂ ಭಕ್ತಾನಾಂ ಶ್ರೀಸೂಕ್ತಂ ಜಪೇ ಸದಾ. ಎಲ್ಲರಲ್ಲಿ ವಿನಂತಿ, ದಾರಿಗೆ ಹಾಲು ಹಾಕೋರು ಬರ್ತಾ ಇದ್ದಾರೆ, ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ, ಯಾರು ಗಡಿಬಿಡಿ ಮಾಡಬಾರ್ದು, ಅವಸರ ಮಾಡಬಾರ್ದು, ಅರ್ಜೆಂಟ್ ಮಾಡಬಾರ್ದು. ನಿಧಾನವಾಗಿ ಪ್ರಕ್ರಿಯೆ ನೆರವೇರಲಿ, ನಿಧಾನವಾಗಿ ಸಮಾನ ಮನಸ್ಕರಾಗಿ ಎಲ್ಲರೂ ಮಾಡಿ ಅಂತ ಕೇಳಿಕೊಳ್ತಾ ಇದ್ದೇವೆ. ಪ್ರಜಾನಾಂ ಭವತು ಮಾತಾ ಆಯುಷ್ಮಂತಂ ಕರೋತು ಮಾಂ. ಧನಮಗ್ನಿರ್ಧನಂ ವಾಯುರ್ಧನಂ ಸೂರ್ಯೋ ಧನಂ ವಸುಃ ಧನಮಿಂದ್ರೋ ಬೃಹಸ್ಪತಿರ್ವರುಣಂ ಧನಮಶ್ನುತೆ ವೈನತೇಯ ಸೋಮಂ ಪಿಬ ಸೋಮಂ ಪಿಬ ಸೋಮಂ ಧನಸ್ಸ ಸೋಮೇನ ಮಕ್ಷಂ ದದಾತಿ ಸೋಮಿನಃ ನ ಕ್ರೋಧೋ ನ ಚ ಮಾತ್ಸರ್ಯಂ ನ ಲೋಭೋ ನ ಶುಭಾಮತಿಃ ಭವಂತಿ ಕೃತಕಲ್ಯಾಣಂ ಭಕ್ತಾನಾಂ ಶ್ರೀಸೂಕ್ತಂ ಜಪೇ ಸದಾ. ವರಸಂಧಿ ವಿಭಾವರಿ ದಿವೋ ಅಭ್ರಸ್ಯ ವಿದ್ಯುತಃ ರೋಹಂತ ಸರ್ವಬೀಜನಮನ್ಯ ಬ್ರಹ್ಮ ದಿಶೋದಹಿ ಯಾಸಾ ಪದ್ಮಾಸನಸ್ಥಾ ಕುಲಕಟಕರೆ ಪದ್ಮಪತ್ರಾಯತಾಕ್ಷಿ.
ಆತ್ಮಕವಾದಂತಹ ಸಂದರ್ಭ ಆಗಿರುತ್ತೆ. ಈ ಒಂದು ಉಚಿತ ಸಾಮೂಹಿಕ ವಿವಾಹಕ್ಕೆ ಹಲವಾರು ಗಣ್ಯರು ನಮ್ಮೊಂದಿಗೆ ಆಗಮಿಸಿದ್ದಾರೆ. ಶ್ರೀಯುತ ತುಳಸಿ ರಾಮ ಆಗಿರುವಂತಹ ಶ್ರೀಯುತ ಲಕ್ಷ್ಮಣ್ ಅವರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಅಂದ್ರೆ ಅದಕ್ಕೆ ಕಾರಣಕರ್ತರಾಗಿರುವಂತವರು ಗ್ರಾಮಸ್ಥರು ಕೂಡ ಹೌದು. ಕಳೆದ ಬದುಕಿನಲ್ಲಿ ಎಷ್ಟೋ ದುಡ್ಡನ್ನ ಸಂಪಾದಿಸಿಬಿಡ್ಬೋದು, ಹಾಗೆ ಒಬ್ಬ ವ್ಯಕ್ತಿ ಬರಿಗೈಯಲ್ಲಿ ಹೋಗ್ತಿದ್ದಾನೆ ಅಂತಂದ್ರೆ ಅದರ ಅರ್ಥ ಅವನ ಹತ್ರ ಏನು ಇಲ್ಲ ಅಂತಲ್ಲ. ಬಹುಶಃ ಆತ ದಾನ ಧರ್ಮ ಮಾಡಿ ಹೋಗ್ತಿರುವಂತ ವ್ಯಕ್ತಿ ಕೂಡ ಆಗಿರ್ಬಹುದು ಅನ್ನೋ ಮಾತಿದೆ. ಈ ನಿಟ್ಟಿನಲ್ಲಿ ತಾನು ಸಂಪಾದಿಸಿರುವಂತಹ ಹಣವನ್ನ ಸಮಾಜಮುಖಿ ಕಾರ್ಯಕ್ಕೆ ಬಳಸ್ತಾ ಇರುವಂತಹ ಶ್ರೀಮತಿ ಶೋಭಾ ಜಗದೀಶ್ ಅವರಿಗೆ ಇದೀಗ ಗೌರವ ಸಮರ್ಪಣೆ. ದಯವಿಟ್ಟು ಇಲ್ಲಿ ನೆರೆದಿರುವಂತಹ ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಗಳ ಮೂಲಕ ಅವರಿಗೆ ಧನ್ಯವಾದವನ್ನ ಸಮರ್ಪಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಎಲ್ಲರೂ ಕೂಡ ಅವರ ಸ್ವಾರ್ಥ, ಅವರ ಮಕ್ಕಳು ಮದುವೆ ಮಾಡೋದ್ರಲ್ಲಿ ಬ್ಯುಸಿ ಆಗಿರುವಂತಹ ಕಾಲಘಟ್ಟದಲ್ಲಿ ಒಂದು ಸಮಾಜದಲ್ಲಿ ಇರುವಂತಹ ನವ ಜೋಡಿಗಳಿಗೆ ಉಚಿತವಾಗಿ ಸಾಮೂಹಿಕ ಹೊಗಳಿಕೆಯ ಮಾತನ್ನ ಕೇಳಿಸ್ತಾ, ಹೊಗಳಿಕೆ ಅನ್ನೋದಕ್ಕಿಂತ ಅವರು ಮಾಡುವ ಕೆಲಸವನ್ನ ಗುರುತಿಸ್ಕೊಳ್ತಾರೆ ಅಂದ್ರೆ ಅದಕ್ಕಿಂತ ಹೆಚ್ಚಿನದಾದಂತಹ.